Hello guys, welcome back to my today's vlog. Guys, ಇವತ್ತು ಒಂದು ಸ್ಪೆಷಲ್ ಡೇ, because ನಿಮ್ಗೆ ಗೊತ್ತಿರ್ಬೋದು ಬರಾಅತ್ ದಿನ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಓವರ್ ಕ್ಲೀನಿಂಗ್ ಅದು ಇದು ಎಲ್ಲ ಕೆಲಸ ಇರುತ್ತೆ. ಸೊ ಹಾಗೆ ಇವತ್ತಿನ ಒಂದು ಸ್ಪೆಷಲ್ ಡೇ ದಿನ ಒಂದು ವ್ಲಾಗ್ ಮಾಡೋಣ ಅಂತ. ಹಾಗೆ ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಮತ್ತು ಇವತ್ತು ನನಗೆ ಸ್ವಲ್ಪ ಹೊರಗಡೆ ಹೋಗೋಕ್ಕಿದೆಯಾ ಇಲ್ವಾ ಗೊತ್ತಿಲ್ಲ, ಬಟ್ ನಾನು ಇವತ್ತು ಒಂದು ವಿಟ್ಲ ಕಡೆ ಹೋಗಬೇಕು ಅಂತ ಇದ್ದೀನಿ ನನ್ನ ಗಾಡಿ ವಿಚಾರವಾಗಿ. ಸೊ ಹಾಗೆ ಹಾಗೆ ಬನ್ನಿ. ಹಾಗೆ ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೋದರೆ ಮಾತ್ರ ಎಲ್ಲ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಗೋದು, ಇಲ್ಲಾಂದರೆ ಅವರನ್ನೇ ನೋಡ್ಕೊಂಡಿರೋಕ್ಕಾಗುತ್ತೆ. ಹಾಗೆ ಇವಳನ್ನೊಂದು ಈಗ ಅಂಗನವಾಡಿಗೆ ಮಾಡೋದು. ಅವಳು ಬೆಳಿಗ್ಗೆನೇ ಹೋಗಿದ್ದಾಳೆ. ಸ್ವಲ್ಪ ಅಂದರೆ ನನಗೆ ಬೆಳಿಗ್ಗೆ ಗಡಿಬಿಡಿಯಲ್ಲಿ ವೀಡಿಯೋ ಮಾಡೋಕ್ಕೆ ಮರ್ತೋಗುತ್ತೆ. ಹಾಗೆ ಇವಳನ್ನೊಂದು ಮಾಡಬೇಕಾದ್ರೆ ಸ್ವಲ್ಪ ವೀಡಿಯೋ ಎಲ್ಲ ಮಾಡಲಿಕ್ಕೆ ಟೈಮ್ ಸಿಗ್ತದೆ. ಹಾಗೆ ಇವಳನ್ನೀಗ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇರೋದು. ಗೈಸ್, ಸ್ಪೆಷಲ್ ಅಂತ ಇಲ್ಲ, ಆಯಿತಾ, ಇದೆ ಸಾಂಬಾರು ಮತ್ತು ಕಬಾಬ್. ಮತ್ತು ಇವಾಗ ಊಟ ಮಾಡಿಬಿಟ್ಟು ಅವಳನ್ನೊಂದು ಕರ್ಕೊಂಡು ಬರಬೇಕಿದೆ, ಅಂಗನವಾಡಿಗೆ ಹೋದವಳನ್ನು. ಹಾಗೆ ಕರ್ಕೊಂಡು ಬಂದುಬಿಟ್ಟು ವಿಟ್ಲ ಕಡೆ ಹೋಗಬೇಕು. ಬೇಗ ಊಟ ಮಾಡ್ತೀನಿ. ನಾನು ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ, ಆದರೆ ಇದನ್ನು ತೆಗೀಲೇ ಇಲ್ಲ. ಜಾಸ್ತಿ ಲೇಟ್ ಮಾಡಿದರೆ ಆಗಲಿಕ್ಕಿಲ್ಲ.
ಗಾಡಿ ತಿರ್ಚಲ್ಲ ಅವಲೆ. ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್, ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅದು ಬಿಡು ಬಿಡು, ನೀವು ಬಿಡು. ಹಾಗೆ ಗೈಸ್, ಫೈನಲಿ ನಾವು ಇಲ್ಲಿಗೆ ರೀಚ್ ಆದ್ವಿ. ಇದೊಂದು ಪಾರ್ಟ್ಸ್ ಮತ್ತು ಇದೊಂದು ಚೇಂಜ್ ಮಾಡಬೇಕಿತ್ತು ನನಗೆ, ಮತ್ತು ಎರಡು ಮಿರರ್, ಮತ್ತು ಇದೊಂದು ಇದು ಕಟ್ಟಾಗಿದೆ. ಇದು ಅಂದರೆ ಇಲ್ಲಿ ನಾನು ಸ್ಟ್ಯಾಂಡ್ ಕರೆಕ್ಟಾಗಿ ಹಾಕದೆ ಗಾಡಿ ಬಿದ್ದು ಕಟ್ಟಾಗಿರುವಂಥದ್ದು. ಹಾಗೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಬಟ್ ಇವತ್ತೊಂದು ಒಳ್ಳೆಯ ದಿನ. ತುಂಬ ಲೇಟ್ ಆಗುತ್ತೆ ಅಂತ ಕಾಣಿಸುತ್ತೆ. ಎಲ್ಲ ನೀನೇ ಬಿಡ್ಚಲ್ಲಿ ರೋಡ್ ಹೆಂಗನ ಕ್ರಾಸ್ ಹಾಕ್ರಿ ಇದಿಲ್ ಬೈ ಬಾ ಹೋಯ್. ಬಾ ನಚ್ಚು ಬರ್ತದೆ ಈಗ ಬಾ. ಹಾಗೆ ಫೈನಲಿ ನನ್ನ ಗಾಡಿ ರೆಡಿ ಆಯಿತು. ಲೇಟ್ ಆಗಿದೆ ಇವತ್ತು, ಏನು ರೆಡಿ ಆಗಲಿಲ್ಲ ಇವತ್ತಿನ ದಿನ ಫುಡ್ಡೆಲ್ಲ. ಸೊ ಹೋಗ್ಬಿಟ್ಟು ಮಾಡಬೇಕಷ್ಟೇ. ನನ್ನ ಒಂದು ಅವಸ್ಥೆ ನೋಡಿ.
ಗಾಡಿಗೆ ವೆಯ್ಟ್ ಮಾಡಿ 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 ಫೈನಲಾಗಿ ನನ್ನ ಗಾಡಿ ರೆಡಿ ಆಗಿಬಿಟ್ಟು ಮನೆಗೆ ಬಂದುಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಇವತ್ತೆಂಥ ಸ್ವೀಟೆಲ್ಲ ಮಾಡಿದ್ವಿ ಅದನ್ನೆಲ್ಲ ತಿಂದ್ಬಿಟ್ಟು ಮಕ್ಕಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನನ್ನ ನೈಟ್ ಬಿರಿಯಾನಿ ಸ್ಪೆಷಲ್ ಮಾಡೋಕ್ಕೆ ಹೋದೆ. ಆಮೇಲೆ ಫೈನಲಿ ಬಿರಿಯಾನಿ ಕೂಡ ರೆಡಿ ಆಯಿತು. ಹಾಗೆ ಇವತ್ತಿನ ಸ್ಪೆಷಲ್ ವಿಡಿಯೋದಲ್ಲಿ ಇದೆ ನಮ್ಮ ಒಂದು ಬರಾತ್ ದಿನದ ಸ್ಪೆಷಲ್. ಸೊ ಹಾಗೆ ಇವತ್ತು ನಾವು ಬಿರಿಯಾನಿ ಮಾಡಿದ್ದು, ಬಟ್ ನಾಳೆ ಉಪವಾಸ ಇದೆ ಅಲ್ವಾ, ಸೊ ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಟೇಕ್ ಕೇರ್.